ಪಾಂಡವರಲ್ಲಿ ಕೊನೆಯ ಇಬ್ಬರು ನಕುಲ ಮತ್ತು ಸಹದೇವ. ಇವರು ಅವಳಿ ಮಕ್ಕಳು. ನಕುಲ ಹುಟ್ಟಿದ ಕೆಲವೇ ನಿಮಿಷಗಳಲ್ಲಿ ಸಹದೇವ ಹುಟ್ಟಿದ. ಇವರು ತಮ್ಮ ತಮ್ಮ ಶಂಖಗಳನ್ನು ಊದಿದರು. ಈ ಇಬ್ಬರ ಹೆಸರುಗಳ ವಿಶೇಷಾರ್ಥಗಳನ್ನು ನೋಡೋಣ. ನಕುಲ ಪದವನ್ನು ಬಿಡಿಸಿದಾಗ ನ ಎಂದರೆ ಇಲ್ಲ ಎಂದು, ಕುಲ ಎಂದರೆ ಕುಟುಂಬ ಎಂದು ಅರ್ಥ. ಆದ್ದರಿಂದ ನಕುಲ ಎಂದರೆ ಕುಟುಂಬದೊಂದಿಗೆ ನಂಟು ಕಳೆದುಕೊಂಡವನು ಎಂಬ ಅರ್ಥ ಬರುತ್ತದೆ. ಅಂದರೆ ಪ್ರಾಪಂಚಿಕ ಸಂಬಂಧಗಳಿಂದ ನಿರ್ಲಿಪ್ತನಾಗುವುದು ಎಂದರ್ಥ. ಪ್ರಾಪಂಚಿಕ ಸಂಬಂಧಗಳೊಂದಿಗೆ ಅಂಟಿಕೊಂಡಿದ್ದರಿಂದಲೇ ಸಮಸ್ಯೆಗಳು ಆರಂಭವಾಗಿದ್ದು. ಅದರಿಂದಾಗಿ ತಲೆಯಲ್ಲಿ ಗಲಾಟೆ ತುಂಬಿರುವುದು. ನಕುಲನ ಶಂಖದ ಹೆಸರು ಸುಘೋಷ. ತಾರಸ್ಥಾಯಿಯ ನಾದಕ್ಕೆ ಘೋಷ ಎನ್ನುತ್ತಾರೆ. ಇದು ಸುಘೋಷ, ಒಳ್ಳೆಯ ಘೋಷ, ಅಂದರೆ ಓಂಕಾರನಾದ. ಓಂಕಾರವು ಅಕಾರ, ಉಕಾರ, ಮಕಾರಗಳು ಒಟ್ಟಿಗೆ ಸೇರಿ ತಾರಸ್ಥಾಯಿಯಲ್ಲಿ ಬರುವ ಶಬ್ದ. ಇದನ್ನು ನಮ್ಮ ಧ್ವನಿಪೆಟ್ಟಿಗೆಯ ಮೂಲಕ ಉಚ್ಚರಿಸಲು ಸಾಧ್ಯವಿಲ್ಲ. ಅದು ಈ ಪ್ರಪಂಚದ ಮಿತಿ. ಆದರೆ ಕೆಲವೊಂದು ವಾದ್ಯಗಳಲ್ಲಿ ಹಾಗೂ ಒಳ್ಳೆಯ ಘಂಟೆಯಲ್ಲಿ ನಿಜವಾದ ಓಂಕಾರನಾದವನ್ನು ಸ್ವಲ್ಪ ಮಟ್ಟಿಗೆ ಕೇಳಿಸಿಕೊಳ್ಳಬಹುದು. ಯೋಗ ಸಾಧನೆಯ ಒಂದು ಹಂತದಲ್ಲಿ ಪ್ರಪಂಚದ ಮಿತಿಯನ್ನು ಮೀರಲು ಸಾಧ್ಯವಾದಾಗ ನಮ್ಮ ದೇಹದಿಂದ, ಕಂಠದಿಂದಲ್ಲ, ತೀವ್ರ ಕಂಪನದೊಂದಿಗೆ ಓಂ ಹೊರಡುತ್ತದೆ. ಇದೇ ಸುಘೋಷ.